ನಾನು ನನ್ನ ಮಗನ ಲಾಂಚ್ ಆಗಿ ಎರಡು ಸಿನಿಮಾ ಆಗಿತ್ತು ಮೂರನೇ ಸಿನಿಮಾ ನಾನು ಬ್ಯಾನರ್ ಮಾಡೋಕ್ಕೆ ಬಂದಾಗ ಕಾದಂಬರಿ ಆದಂಥ ಚಿತ್ರಗಳನ್ನು ನೋಡ್ಕೊಂಡು ಕೂತಿದ್ದೆ ಕಾದಂಬರಿ ಚಿತ್ರಗಳು ಚೆನ್ನಾಗಿರ್ತದೆ ಅಂತ ಪಾರತಂಬರಟ್ಟಿ ನನ್ನ ತುಂಬ ಗ್ಯಾಪ್ನ ಚೇಂಬರಲ್ಲಿ ಮಾತಾಡ್ತಿತ್ತು ಅದಕ್ಕೆ ನಾನು ಕಾದಂಬರಿ ಆದರೆ ಪೇಪರಲ್ಲಿ ಅಡ್ವರ್ಟೈಸ್ ಮಾಡಿಕೊಟ್ಟೆ ಕೊಟ್ಟೆ ಒಳ್ಳೆಯ ಕತೆ ಇದ್ದರೆ ಸಿನಿಮಾ ಮಾಡ್ತೀನಿ ಅಂತ ಆಗ ಸುಮಾರು ಒಂದು ಐವತ್ತೈವತ್ತೈದು ಕತೆಗಳು ಬಂತು ಅದರಲ್ಲೊಂದು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಕಳಪೆ ಪಾಪ ಏನೋ ಬರ್ತಿದ್ರು ಪಾಪ ಅವ್ರು ಗೊತ್ತಿಲ್ಲ ಏನೋ ಬರ್ತಿದ್ರು ಒಂದಷ್ಟು ಪರವಾಗಿಲ್ಲ ಆದರೆ ಒಂದು ಎರಡು ಆಯ್ಕೆ ಮಾಡ್ದವ್ ಆ ಒಂದು ಆಯ್ಕೆ ಮಾಡಿದ ಅದು ಉತ್ತರ ಕರ್ನಾಟಕದ ಒಂದು ಒಡಗಿ ಸಿಂಧು ಶ್ರೀಂತ ಆ ಕತೆ ಬರೆದವರು ಕತೆ ಕೊಟ್ಟವರು ಬಂದಿದ್ದಾರೆ ದಯವಿಟ್ಟು ಅದಕ್ಕೆ ಕಥೆಯನ್ನು ನಾವು ಆಯ್ಕೆ ಮಾಡಿಕೊಂಡಾಗ ನಮಗೆ ಇಷ್ಟ ಆಯಿತು ಅವ್ರಿಗೆ ಕೇಳಿದ್ದಾವೆ ಏನಂತ ಕೇಳ್ಕೊಳ್ಳಿ ಮೊದಲಿಗೆ ನಾನು ಚಿತ್ರತಂಡಕ್ಕೆ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಸುಮಾರು ಏಳ್ನೂರು ಕಿಲೋಮೀಟ್ರಿಂದ ಹಿಡಿದು ಇಲ್ಲಿವರೆಗೂ ಬದುಕು ಕಟ್ಕೋಬೇಕು ಅಂತ ಹಾಗಾಗಿ ಸುಮ್ಮನೆ ಎಲ್ಲರೂ ಕೋರ್ಸ್ ಮಾಡಿದ್ರು ಸುಮ್ಮನೆ ಹಾಕು ಹಂಗೆ ಹಾಕು ನೋಡೋಣ ಅದೃಷ್ಟ ಹೇಗಿರುತ್ತೋ ಯಾರಿಗೊತ್ತು ಕತೆ ಚೆನ್ನಾಗಿ ಮಾಡ್ತೀಯ ನೀನು ಆನ್ಲೈನ್ ಬರೆದಿರ್ತೀಯ ಅದು ಸಿನಿಮಾಗೆ ಅಂತ ಅವ್ರು ಹೇಗೋ ತಗೋಬಹುದು ಆದರೆ ಕತೆ ಚೆನ್ನಾಗಿದೆ ಅಂತ ಹಾಕಿದೆ ಸುಮಾರು ಸುಮ್ಮನೆ ಆಗಿದ್ದೆ ನಾನು ಆಗಿರಲಿಲ್ಲ ಅಂತ ಒಂದಿನ ಸಾಯಂಕಾಲಕ್ಕೆ ಒಂದು ಫೋನ್ ಬರುತ್ತೆ ಏನಮ್ಮ ಹೇಗಿದೆಯಾ ಆರೋಗ್ಯನ ನನ್ನ ಆರೋಗ್ಯ ವಿಚಾರಿಸೋರು ಯಾರಪ್ಪ ಅಂತ ನನಗೆ ಆಶ್ಚರ್ಯ ಆಯಿತು ಸರ್ ಆ ಕಡೆಯಿಂದ ಯಾರು ಅಂತ ನನಗೆ ಗೊತ್ತಾಗಲಿಲ್ಲ ಸಿಂಧುಶ್ರೀ ಶ್ರೀ ಮಾತಾಡ್ತಿರೋದು ಅಂದರು ಹೌದು ಸರ್ ನೀವು ಯಾರು ಅಂದೆ ವಾಟ್ಸಪ್ ಪೇಪರ್ ನೋಡಿದ್ಯಾ ಅಂದರು ಫಸ್ಟು ಸರ್ ಇಲ್ಲ ಸರ್ ಅಂದೆ ಹಾಗಾದರೆ ವಾಟ್ಸಪ್ ನೋಡು ಅಂದರು ಕಟ್ ಮಾಡ್ಬೋದರು ವಾಟ್ಸಪ್ ನೋಡಿ ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗಲಿಲ್ಲ ತುಂಬ ಆಯ್ತು ನನಗೆ ಪೇಪರಲ್ಲಿ ಎಸೆಜ್ ಬಂದಿದ್ದು ನೋಡಿ ಆಮೇಲೆ ಮತ್ತೆ ವಾಪಸ್ ಕಾಲ್ ಮಾಡಿದೆ ಸರ್ ತಾವ್ಯಾರು ಅಂತ ನನಗೆ ಗೊತ್ತಾಗಲಿಲ್ಲ ಅವ್ರ ನಂಬರ್ ನನ್ನ ಹತ್ರ ಇರಲಿಲ್ಲ ನಾನು ಪ್ರೊಡ್ಯೂಸರ್ ಕೆ ಮಂಜುರಮ್ಮ ನಾನು ಕತೆ ಅನೌನ್ಸ್ ಮಾಡಿದ್ದೆ ನಿಮ್ಮ ಕತೆನ ಸೆಲೆಕ್ಟ್ ಆಗಿದೆ ಅದಕ್ಕೆ ನನಗೆ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ ಸರ್ ತುಂಬ ತುಂಬ ಧನ್ಯವಾದ ಒಂದು ಚಿತ್ರರಂಗದಲ್ಲಿ ಇಂಥ ಒಂದು ಪ್ರತಿಭೆಯನ್ನು ಗುರುತಿಸಿ ಈ ಒಂದು ದೊಡ್ಡ ವೇದಿಕೆಯನ್ನು ಕೊಟ್ಟಂಥ ನಮ್ಮ ಕೆ ಮಂಜು ಸರ್ಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ ಹೀಗೆ ನನ್ನ ಉಸಿರಿರೋವರೆಗೂ ಕೂಡ ಅವರ ಚಿತ್ರತಂಡದಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶವನ್ನ ನೀಡಲಿ ಹಾಗೆ ಹೊಸ ಹೊಸ ಪ್ರತಿಭೆಗಳನ್ನ ಗುರುತಿಸಿ ಇಂಥ ಒಂದು ವೇದಿಕೆಯನ್ನ ಅವರು ಕೊಡ್ತಾರಲ್ಲ ಅವರ ಹೃದಯ ಶ್ರೀಮಂತಿಕೆ ಯಾವಾಗಲೂ ಹೀಗೆ ಇರಲಿ ಅದ್ಭುತ ಆಗ್ತದೆ ತುಂಬಾ ಡೈರೆಕ್ಟರ್ ತುಂಬ ಆಯಿತು ಅಂದರೆ ನನ್ನಿಂದ ಸ್ವಲ್ಪ ತಡ ಆಗಿದೆ ಕ್ಷಮೆ ಆಚಿಸ್ತೀನಿ ನಮ್ಮ ಪ್ರಿಯವಾರಿ ಪ್ರಕಾಶ್ ಅವರು ಅದ್ಭುತವಾಗಿ ಈ ಚಿತ್ರತಂಡಕ್ಕೆ ನಾನೇನು ತಾರಾಗಣ ಆಯ್ಕೆ ಮಾಡಿದ್ದೀನಿ ಅದು ನೂರಕ್ಕೆ ನೂರು ಮಾರ್ಕ್ಸ್ ಕೊಡ್ತೀನಿ ಒಬ್ರಿಗೂ ಕಮ್ಮಿ ಕೊಡೋಲ್ಲ ಯಾಕಂದರೆ ಅಷ್ಟು ಚೆನ್ನಾಗಿ ಆಯ್ಕೆ ಮಾಡಿದ್ದೀನಿ ಮಾಂಬಲು ವಿಲನ್ಗಳನ್ನ ಎಲ್ಲ ಮಾಂಬರ್ ಆಗಬೇಡ ಅಂತ ಹೊಸಬ್ರನ್ನೆಲ್ಲ ಥರ ಬೇರೆ ಥರ ತಂದಿದ್ದೀನಿ ಕಥೆಗೆ ತಕ್ಕನೇ ಅಂತಿದೆ ಒಳ್ಳೆ ಸಿನಿಮಾ ಮಾಡಿದಂತೆ ಏಕೇಶ್ ಮಾಡ್ತೀನಿ ಇದು ಇಪ್ಪತ್ತೊಂದನೇ ತಾರೀಕು ಏನು ಇಷ್ಟಿದೆ ನಾನು ಸಪೋರ್ಟ್ ಮಾಡ್ಬೋದೇ ಇದೇ ರೀತಿ ಸಪೋರ್ಟ್ ಮಾಡಿ ಹೋಗುತ್ತೆ ಗಂಡುಗಲಿ ಸುಮ್ಮನೆ ಕರೆದಿಲ್ಲ ಯಾಕಂದ್ರೆ ಒಂದು ಕಥೆನ ಇವತ್ತು ಯಾರೇ ಆಗ್ಬೋದು ನಾನು ನಿರ್ಮಾಪಕ ಇಷ್ಟು ಮಾಡಿ ಒಂದು ದೊಡ್ಡ ನಿರ್ದೇಶಕ ಕತೆ ಮಾಡ್ಲಿ ಅಥವಾ ಒಂದು ಯಾವ್ದನ್ನ ಅದನ್ನ ಎಳೆ ಇಟ್ಕೊಳೋದು ಈ ರೀತಿ ಮಾಡ್ತಾರೆ ಅಥವಾ ದೊಡ್ಡ ದೊಡ್ಡ ನಿರ್ದೇಶಕರ ಹತ್ರನೇ ಮಾಡಿಸೋದ್ ನೋಡ್ತಾರೆ ಅಥವಾ ದೊಡ್ಡ ಕತೆಗಾರರ ಹತ್ರ ಇಲ್ಲಿ ಯಾವ್ದೊಂದು ಸಾಮಾನ್ಯವಾದಂತ ಒಂದು ಎಲ್ಲೋ ನಡೆದಿರುವಂತ ಕಥೆನ ಯಾರೋ ಕಳಿಸ್ದಾಗ ಅದನ್ನ ಆಯ್ಕೆ ಮಾಡಿಕೊಂಡು ತನ್ನ ಮಗನ ಭವಿಷ್ಯ ದೃಷ್ಟಿಯಿಂದ ಧೈರ್ಯ ಮಾಡಿ ಮಾಡಿದಾರಲ್ಲ ಅದು ಗ್ರೇಟ್ ಹಾಗೆಯೇ ಮತ್ತೊಂದು ಈ ಸಿನಿಮಾದ ವಿಶೇಷತೆ ಸಾಮಾನ್ಯವಾಗಿ ಇವತ್ತು ಒಂಬತ್ತೊಂದು ಸಿನಿಮಾಗಳು ಬರುತ್ತೆ ಏನು ಕಲೆಕ್ಷನ್ ಬರುತ್ತೆ ಗೊತ್ತಿಲ್ಲ ಅಂಥದ್ರಲ್ಲಿ ಒಂದು ದೊಡ್ಡ ಅಮೌಂಟನ್ನ ಸಿನಿಮಾಗೆ ಡೈರೆಕ್ಟ್ ಒ ಟಿ ಟಿಗೆ ರಿಲೀಸ್ ಮಾಡೋದಕ್ಕೆ ಬಂದ್ರೂ ಸಹ ಅದನ್ನ ನಾನು ಬೇಡ ಈ ಸಿನಿಮಾ ಮೇಲರ ಕತೆ ಮತ್ತು ಸಿನಿಮಾ ಮೇಲೆ ನಂಬಿಕೆಗೆ ನಾನು ಇದನ್ನು ಡೈರೆಕ್ಟಾಗಿ ರಿಲೀಸ್ ಮಾಡ್ತೀನಿ ಅದು ಸೊ ಅದು ಮಂಜಣ್ಣ ತಾಕತ್ತು ಸಿನಿಮಾ ಮೇಲೆ ಐ ಹೋಪ್ ಯು ಆಲ್ ಲೈಕ್ ದ ಸಾಂಗ್ಸ್ ದ ಟ್ರೇಲರ್ ದಿಸ್ ಇಸ್ ಮೈ ಡೆ ಇನ್ ಕನ್ನಡ ಇಟ್ಸ್ ಬೆನ್ ಕಪ್ಲ್ ಆಫ್ ಇನ್ ದ ಮೇಕಿಂಗ್ ಬಿನ್ ವೇಟಿಂಗ್ ಫಾರ್ ಇಟ್ ಸೊ Hope you all like it. Hope you all go watch it on the twenty-first uh, of this month and support us. Um, that's that's about it. Uh, rest of it, I feel like you guys should watch the film. And thank you, Manju Sir, uh, V K P Sir for the opportunity. Thank you, Shreya's for being a really great co-star. And thank you all for being here. Um, <laughs> Every time I watch the songs and the trailer and everything, some of the other incident I will be reminded of. While shooting uh, Sumane Sumane itself, uh, it was, uh, we had very restricted uh, space to shoot and uh, he made us do a lot of uh, things like climb up the ladder and Shreyas had to climb up the ladder as well and then I'll, I'll kick him here and there so many incidents like that has happened and then the shot in the song where uh, he's picking me up in the rain uh, we had gone up the mountain for another shot and all of a sudden it started raining and VKP sir was like, okay it's raining pick her up, pick her up, let's do a shot in the rain and it was so cold and we were soaking wet by the time we came down and सुमनी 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 इत्रे कुमारी कलवक्कची दे कलने निंदने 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 तुम्हारे ज़रूरी कचले बेकी दे मनने we watch these days about you know uh, modern love and uh, you know uh, another aspect of it in, in our generation right 90s love story, I have not witnessed myself, probably I've only heard about it. So to be part of something like that and enact those feelings and emotions uh, like in the uh, you know like in the title back in the 90s when love was true, uh, that was a different experience altogether for me and uh, I was I think 19 back when I was doing this film and uh, back then I was just uh, innocently having fun with the role and um, just doing whatever my director asked me to do, yeah. How do you... Now the whole thing was a very beautiful experience making the film especially with a seasoned producer like Manju. And I really enjoyed working with him, and I am seeing uh, him doing promoting the film, which I thought uh, all the new generation producers should learn from that because how you promote a film, how you project a film, it's so important. So, and I think he knows that very well, and he's doing marvelously that job. I'm coming fifth time or sixth time for a promotion itself, so that's what I'm saying. So, he's perfectly superb. <laughs> ನಾನು ನಮ್ಮ ಸ್ನೇಹಿತರು ಫೋನ್ ಮಾಡಿದೆ ಬೃದರ್ ಸತೀಶ್ ಒಂದು ನಾಯಿ ಮರಿಬೇಕು ಅಂತ ಅವ್ರು ನಾಯಿ ಮರಿತ ಹುಲಿ ಮರಿತಬಿಟ್ಟರೆ ನಿನ್ನೆ ಫಂಕ್ಷನ್ ಅಲ್ಲಿ ಸಿಕ್ಬಿಟ್ಟು ರೇಟ್ಸ್ ನನ್ನ ಮಗ ತುಂಬಾ ವರ್ಷದಿಂದ ನಿಂಗೆ ಡಾಗ್ ಕೇಳ್ತಾನೆ ಇರ್ತೇನೆ ಬರೀ ಡೌ ಮಾಡ್ತೀಯಾ ನೀನು ಯಾವ ಡಾಗ್ ಕೊಡೋದಿಲ್ಲ ಅಂತ ಅದಕ್ಕೆ ನಾಳೆ ಒಂದು ಫಂಕ್ಷನ್ ಇದೆಯಲ್ಲ ಸರ್ ಅವತ್ ಸರ್ಪ್ರೈಸ್ ಕೊಡ್ತೀನಿ ನಿನ್ಬಿಟ್ಟು ಇವತ್ತು ತಗೊಂಡ್ ಬಂದೆ ಕಾರಲ್ಲಿ ನೋಡ್ಬಿಟ್ಟು ಶಾಕ್ ಆಗ್ಬಿಟ್ರು ಯಾವ್ದೋ ಒಂದು ಚಿಕ್ಕ ಮರಿ ಹಿಡ್ಕೊ ಬರ್ತೀಯ ಅಂದ್ರೆ ಇದ್ ಹುಲಿ ಮರಿ ಅಂತ ಇದು ಏಳು ತಿಂಗಳು ಮರಿ ವುಲ್ಫ್ ಡಾಗ್ ಅಂತ ವರ್ಲ್ಡ್ ಅಲ್ಲಿ ರೇರೆಸ್ಟ್ ಡಾಗ್ ಆಮೇಲೆ ಐವತ್ತು ಕೋಟಿ ನಾ ಇದು ವರ್ಲ್ಡಲ್ಲಿ ಒಂದೇ ಮನೆಯಲ್ಲಿ ಫಾರಿನಲ್ಲಿ ಇರೋದು ಒಂದು ಲೇಡಿ ಹತ್ರ ಅವರು ಉಲ್ಫ್ನ ಕೊಕೇಶನ್ ಶಪೋರ್ಟ್ಗೆ ಕ್ರಾಸ್ ಮಾಡಿ ಮಿಕ್ಸ್ ಮಾಡಿ ಎತ್ತಿರೋದು ಇದು ತುಂಬ ಫೆರೋಶಸ್ ಇದೆ ಆದರೆ ಜನ ಒಂದಿಲ್ಲ ಸರ್ಗೆ ಕೊಟ್ಟರೆ ಈ ಥರ ಅವ್ರಿಗೆ ಗಂಡು ಗಲ್ಲಿ ಅಂತನೇ ಕರೀತಾರೆ ಸಾಕಿದ್ರೆ ಈ ಥರ ನಾಯಿ ಸಾಕ್ಬೇಕು ಸರ್ ಯಾವ್ದು ಶಿಡ್ಸು ಪಡ್ಸು ಇದೆಲ್ಲ ಸಾಕ್ಬಾರ್ದು ಅಂತ ಇವತ್ತು ಹೇಳ್ದೆ ಕೇಳ್ದೆ ತೊಗೊಂಡು ಬಂದು ಇವತ್ತು ಸರ್ಗೆ ಇದನ್ನ ಗಿಫ್ಟ್ ಆಗಿ ಕೊಡ್ತಾ ಇದೀನಿ ಅವ್ರ ಇವತ್ತು ಮನೆಗೆ ಮನೆಗ್ ತಗೊಂಡೋಗ್ತಾರ ಇಲ್ಲೋ ಗೊತ್ತಿಲ್ಲ ಕಾರಲ್ಲೇ ಎದ್ರುಕೊಂಡು ಒದ್ದಾಡ್ತಾ ಇದ್ರು ಇವಾಗ ಅವ್ರ ಬಾಯಿಂದಾನೇ ಹೇಳ್ಬೇಕಿದ್ರು ಒಂದು ವಾರ ಊಟ ಹಾಕಿದ್ರೆ ಸೆಟ್ ಆಗ್ಬಿಡುತ್ತೆ ಸರ್ ಒಂದು ವಾರ ಒಂದ್ ವಾರ ಊಟ ಹಾಕಿದ್ರೆ ಸಾಕು ಸರ್ ರೇಟ್ ಅದೇ ಹಿಂದಿ ಸಿನಿಮಾ ಮಾಡ್ತೀನಿ ದುಡ್ಡಿ ಕೊಡ್ತಾ ಇಲ್ಲ ಕೊಡ್ತಾ ಇದ್ದೀನಿ ಪ್ರೀತಿ ಅಷ್ಟಿದೆ ನನ್ ಬಂದು ಮೂವತ್ತು ವರ್ಷದ ಫ್ರೆಂಡ್ ಸರ್ ಅವ್ರ ಮಗ ಬಂದು ಚಿಕ್ಕ ಹುಡುಗ ನೋಡ್ಕೊಂಡು ಬೆಳ್ದಿದೀನಿ ಸತೀಶ್ ನಮ್ಗೆ ತುಂಬ ಹಳೆ ಸ್ನೇಹಿತರು ನಾನು ದೈವತ್ತ ಲಕ್ಷ ರೂಪಾಯಿ ನಾಯಿ ಕೊಡು ಸತೀಶ್ ಅಂತೆ ಕಾಸು ಬೇಡ ಫ್ರೀಯಾಗಿ ಕೊಟ್ಟಿ ಅಂತ ಹೇಳಿದ್ರು ದಯವಿಟ್ಟು ಹೇಳ್ದೆ ಓಕೆಪ್ಪ ಏನು ಗಿಫ್ಟ್ ಬೀಸ್ಕೊತಾರೆ ಹಂಗಾರೆ ಇಷ್ಟೊಂದು ಗಿಫ್ಟ್ ಸರ್ ತಪ್ಪ ಬಿಡುತ್ತೆ ಆಸೆ ಎಂಬ ಬಿಸಿರು ಕೊಂದು ದುರಾಸೆ ಬಂದ್ಬಿಡೋದು ಅದಕ್ಕೆ ದಯವಿಟ್ಟು ಬೇಡ ತುಂಬ ಥ್ಯಾಂಕ್ಸು ಇಂಥ ಒಂದು ನಾಯಿ ಬೇಡ ದಯವಿಟ್ಟು ತುಂಬಾ ಥ್ಯಾಂಕ್ಸ್ ನಿಮ್ಮ ಕೈ ಇವತ್ತು ನನಗೆ ಈ ಕೈ ಕೊಡ್ತೀನಿ ನಿಜವಾಗ್ಲೂ ಖುಷಿ ಆಗ್ತದೆ ಸ್ನೇಹಕ್ಕೆ ನೋಡಿ ಬಜೆ ಕಟ್ಟಕ್ಕಲ್ಲ ಅಂದ್ರೆ ಈ ತರ ಸ್ನೇಹಿತರು ಆಗ್ತಾರೆ ಅಂದ್ರೆ ಸಾಕು ಅಂತ ನಾನೇ ಗಿಫ್ಟ್ ಕೊಡ್ತೀನಿ ದೇವ್ ಇಟ್ಕೊತಾರೆ ಪರ ಇಲ್ಲ ಅಂತ ಹೇಳಿದ್ರೆ ಸಾಯಂಕಾಲ ಫಂಕ್ಷನ್ ಅಲ್ಲಿ ಸಿಕ್ಕಿ ರೇಗ್ಸಿದ್ರು ನಾನು ಹೇಳಿದೆ ಹೇಳಲ್ಲ ಸರ್ ಒಂದು ಸಿಂಹ ಅಂತ ಅಂದ್ರೆ ಸಿಂಹದ ಮರಿ ಅಂದ್ಕೊಂಡ್ರು ಅದು ಏಳು ಮರಿ ಇಷ್ಟು ದೊಡ್ಡದಿರುತ್ತೆ ಸರ್ಗೆ ಗೊತ್ತಿಲ್ಲ ಇವಾಗ ಹೇಳ್ಬೇಕಂತ ಹೇಳಿದ್ರೆ ಸದಾ ನಂಗೆ ಒಂದು ಟೈಮ್ ನಾಪ್ಕಾಯಿದೆ ಇನ್ನ ನಾಪ್ಕಾಯಿದೆ ಒಂದು ಟೈಮ್ ಅಲ್ಲಿ ಸಿಂಹ ಪ್ರೊಡಕ್ಷನ್ ಮಾಡೋಕಂದ್ರೆ ಯಾವಾಗ ಊಟ ಮಾಡ್ತಾ ಇರ್ತಾರೆ ಊಟ ಮಾಡ್ತಾ ಇರೋ ಪ್ರೊಡಕ್ಷನ್ ನಡೀತಾ ಇರುತ್ತೆ ಅಲ್ಲಿ ಸೆಟ್ಟಲ್ಲಿ ಮ್ಯಾನೇಜರ್ ಹೋದ್ರೆ ಫೋನಲ್ಲಿ ಮಾತಾಡ್ತಾ ಇರ್ತಾರೆ ಆಗಿ ಏನೋ ಏನೋ ಪ್ರಾಬ್ಲಮ್ ಆಗಿದ್ದಾಗ ಊಟ ಮಾಡ್ತಾರೆ ಹಂಗೇ ಓಡೋಗ ರಿಚಿ ಹೋಗಿ ಆಡ್ತಾ ಇದ್ದಾರೆ ಏನಕ್ಕೆ ಹಂಗಾಯ್ತು ಹಿಂಗಾಯ್ತು ಅಂತ ನನಗೆ ಮಗ ಹರ್ಟ್ ಆಗುತ್ತೆ ಅಂತ ಹೇಳಿದ್ರೆ ಊಟ ಮಾಡೋಕಂದರೆ ಊಟ ಅಲ್ಲೇ ಇದೆ ಕೈಯೂ ತೊಳ್ದಿಲ್ಲ ಹಂಗೆ ಓಡೋ ಟೆನ್ಷನಲ್ಲಿ ಫೋನಲ್ಲಿ ಮಾತಾಡ್ತೀಯಾ ಯಾಕೆ ಸಿನಿಮಾ ಮಾಡ್ತೀನಿ ನೀನು ಅಂತ ನಾನು ಕ್ವಶನ್ ಕೇಳಿದ್ದೀನಿ ಯಾವಾಗ ನಾನು ಕಾಲೇಜಲ್ಲಿದ್ದಾಗ ಇದ್ದಾಗ ನನಗೆ ಅವಾಗ ನನ್ನ ಮಾರತಹಳ್ಳಿ ಸ್ನೇಹಿತರು ತುಂಬ ಲ್ಯಾಂಡ್ ಡೆವಲಪರ್ ಪಬ್ಸ್ ಎಲ್ಲ ಮಾಡ್ತಾರೆ ನಾನು ಅವ್ರು ಹೇಳ್ದಾಗ ಒಂದೇ ಮಾತು ಹೇಳಿದ್ದು ನನ್ನ ಪಬ್ ಗಿಫ್ಟ್ ಮಾಡು ನೆಮ್ಮದೇ ಅವ್ರು ಇಷ್ಟು ಕೋಟಿ ಯಾಕೆ ಇಷ್ಟು ಇಷ್ಟು ದುಡಿತಾರೆ ಸಿನಿಮಾದಲ್ಲಿ ಕಾಸೆ ಚಂಪಾನೆ ಮಾಡ್ತಲ್ಲ ಸುಮ್ಮನೆ ಸಿನಿಮಾ ಮಾಡ್ತೀನಿ ಅಂತ ಯಾಕೆ ಮಾಡ್ತೀನಿ ಅವ್ನು ಪ್ರೈಮಲ್ಲಿ ಕೇಳಿದೆ ಅವಿನ್ನೂ ನಾನು ಆ್ಯಕ್ಟರ್ ಆಗಬೇಕು ಅಂತ ನಾನು ಡಿಸೈಡ್ ಆಗಿಲ್ಲ ಅವರು ಹೇಳಿದರು ಸಿನಿಮಾ ಅನ್ನೋದು ಒಂದು ಉದ್ಯಮ ಇಲ್ಲಿ ನಾನು ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ರೆ ಹಲವಾರು ಜನಕ್ಕೆ ಅವಕಾಶಗಳು ಸಿಗುತ್ತೆ ಹಲವಾರು ಕುಟುಂಬಗಳಿಗೆ ಬದುಕುತ್ತೆ ಸರ್ ದೇವ್ರ ಆ ಪುಣ್ಯ ನಾನು ಕೊಟ್ಟು ನನ್ನ ಕಡೆಯಿಂದ ಕೆಲಸ ಮಾಡೋ ಶಕ್ತಿ ಕೊಟ್ಟಾಗ ಅಲ್ಲಿ ತನಕ ನಾನು ಸಿನಿಮಾ ಮಾಡ್ತೀನಿ ನನ್ನ ಸಿನಿಮಾ ಕಾಸಿಗಿಂತ ಸೇಫ್ ಆಗಿ ಮಾಡ್ತೀನಿ ಬಟ್ ಪ್ಯಾಷನ್ಗೋಸ್ಕರ ಹೆಚ್ಚಾಗಿ ಮಾಡ್ತೀನಿ ಕತೆ ಟ್ರಾವೆಲ್ ಆಗ್ತಾ ಟ್ರಾವೆಲ್ ಆಗ್ತಾ ಡೈರೆಕ್ಟರ್ ಹೇಳ್ತಾರೆ ಈ ತರ ಆ ಥರ ಮಾಡಬೇಕು ಅಂದಾಗ ಅವ್ರ ಡಿಸ್ಕಸ್ ಮಾಡ್ತಾರೆ ಈ ತರ ಮಾಡೋದು ಆತರ ಮಾಡೋದು ಅಂತ ಟಫ್ ಅಂತ ಒಂದ್ಸಲ ಬಟ್ ಈ ಸಿನಿಮಾ ಕತೆ ಕೇಳಿದಾಗ ನಾಪಕ ಇದೆ ಒಂದು ನಾಲ್ಕೈದು ಜನ ಪ್ರೊಡ್ಯೂಸರ್ಸ್ ಒಂದಿಬ್ಬರು ಇದೆ ಬೇರೆಯವರು ಸ್ನೇಹಿತರು ಬಂದು ಡಿಸ್ಕಸ್ ಮಾಡಿದಾಗ ಅವ್ರು ಹೇಳಿದ್ರು ಒಂದೇ ಮಾತು ಸ್ಟ್ರೇಸ್ ತುಂಬ ಹೆವಿ ಅವರುತ್ತೆ ಸಿನಿಮಾ ಇದು ಇಷ್ಟು ಇಂಟೆನ್ಸ್ ಬೇಕು ಅವನಿಗೆ ಪರ್ಫಾರ್ಮ್ ಮಾಡ್ತಾನ ಅಂತ ಕ್ವಶನ್ ಕೇಳೋದು ಆಮೇಲೆ ಪ್ರತಿ ಸತಿ ಒಬ್ಬ ಒಬ್ಬ ಆ್ಯಕ್ಟರ್ಗೆ ಅದು ಕೇಳಿದಾಗ ಒಂದು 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 ನಿರುತ್ತರಿಸ್ ಕಿಚ್ಚುಟ್ಟುತ್ತೆ ಮನಸ್ಸಲ್ಲೊಂದು ಮಾಡಬೇಕು ಅಂತ ಸೊ ಇವ್ರು ಏನು ಹೇಳ್ತಾರೆ ಇಷ್ಟು ಇಂಟೆನ್ಸ್ ನನ್ ನನಗೆ ಅರ್ಥ ಆಗಲಿಲ್ಲ ಬಟ್ ಆ್ಯಕ್ಟ್ ಮಾಡ್ತಾ ಆ್ಯಕ್ಟ್ ಮಾಡ್ತಾ ಗೊತ್ತಾಯ್ತು ಇಂಟೆನ್ಸ್ ಅಂತ ಬಟ್ ಐ ಎಂಜಾಯ್ ಆ್ಯಕ್ಟಿಂಗ್ ಐ ರಿಯಲಿ ಎಂಜಾಯ್ ಆ್ಯಕ್ಟಿಂಗ್ ಸೊ ಇಟ್ ವಾಸ್ ಈಸಿ ಫಾರ್ ಮೀ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಇಟ್ ವಾಸ್ ವಿತ್ ಆಲ್ ಟು ರೆಸ್ಪೆಕ್ಟ್ ಎಲ್ಲರಲ್ಲೂ ಎಷ್ಟು ಟ್ರೈ ಮಾಡಕೊಂಡು ಒಂದಷ್ಟು ಟ್ರೈ ಮಾಡಿದೀವಿ ಸರ್ ಆಲ್ಮೋಸ್ಟ್ ನೈಂಟೀಸ್ ಏನೇನು ಅನ್ಸುತ್ತೆ ಯಾಕಂದ್ರೆ ನಮ್ಮ ಕಾಸ್ಟ್ ನಮ್ಗೆ ಇದ್ರ ಡಿಶ್ ಅಂತ ಹುಡುಗ ಸೊ ಡೈರೆಕ್ಟ್ ಅವ್ರು ಮಾತಾಡ್ಕೊಂಡು ಇದೇ ತರ ಬಟ್ಟೆಗಳು ಸ್ಟ್ರೈಟ್ ಫಿಟ್ ಪ್ಯಾಂಟ್ಸ್ ಇರ್ಬಾರ್ದು ತುಂಬಾ ಸ್ಲಿಮ್ ಫಿಟ್ ಪ್ಯಾಂಟ್ಸ್ ಇರ್ಬೋದು ಸ್ಲಿಮ್ ಫಿಟ್ ಶರ್ಟ್ಸ್ ಇರಬಹುದು ಈ ತರ ಶರ್ಟ್ಸ್ ಇರಬೇಕು ಕಾಲರ್ಡು ಚೆಕ್ ಸೊ ಕಾಸ್ಟ್ಯೂಮ್ ಮೇಲೆ ಫೋಕಸ್ ಮಾಡೋದು ಹೇರ್ ಸ್ಟೈಲ್ಸ್ ಕೂಲ್ ಉದ್ದ ಬಿಟ್ಟು ಗರ್ಲ್ಸ್ ಮಾಡೋಣ ಅಂತ ಆತರ ಮಾಡಿದ್ರಿ ತುಂಬಾ ನೈಂಟೀಸ್ ಎಲ್ಲೂ ನೈಂಟೀಸ್ ಬಿಟ್ಟು ಹೊರಗಡೆ ಅಂತ ಅದೊಂದು ರೆಸ್ಟ್ರಿಕ್ಷನ್ಸ್ ಇತ್ತು ಎಲ್ಲ ಕಡೆ ಫೈಟ್ ಮಾಡಕ್ಕೆ ಮಾತ್ರ ಒಂಚೂರು ಟೆನ್ಷನ್ ಇರುತ್ತೆ ಯಾಕಂದರೆ ಹಾಗೆಲ್ಲ ಫೈಟರ್ಸ್ಗ ಅದೇ ಥರ ಮ್ಯಾಚ್ ಮಾಡೋಕ್ಕಾಗುತ್ತೆ ಸೊ ಆದಷ್ಟು ಪ್ರಯತ್ನ ಪ್ರಯತ್ನಪಟ್ಟಿದೆ ಸರ್ ಖಂಡಿತ ಪ್ರಯತ್ನ ಪಟ್ಟಿ ಇದಕ್ಕಿಂತ ಹಳ್ಳೇಲಿ ಇನ್ನೂ ಏಟೀಸಲ್ಲಿ ಇದಕ್ಕಿಂತ ಫೈಟ್ ಒಳ್ಳೊಳ್ಳೆ ಫೈಟ್ ಐತಪ್ಪ ಅದು ಬಿಟ್ಟು ಏನಿಲ್ಲ ಆಮೇಲೆ ವಿಷ್ಣು ಪ್ರಿಯ ಅನ್ನೋದಕ್ಕೆ ವಿಷ್ಣು ಸರ್ ನಮಗೆ ತುಂಬ ಸದಾನ ಅದಕ್ಕೆ ಅವರ ಸೀಟೆ ನಿನ್ನೆ ನಾನು ಮೈಸೂರು ಹೋಗಿದ್ದೆ ನಮ್ಮ ಧನಂಜಯರ ಮದುವೆಗೆ ಹೋದಾಗ ನಾನು ನನ್ನ ಗುರುಗಳಾದ ವಿಷ್ಣುವರ್ಧನ್ ಕಿಂಗ್ಸ್ ಕೋರ್ಟಲ್ಲಿ ಇರ್ತಾಯಿದ್ರು ಅದೇ ಹೋಲ್ ಹೋಗಿ ತ್ರೀ ತ್ರೀ ಫೈವ್ ತ್ರೀ ತ್ರೀ ಫೋರ್ ತ್ರೀ ತ್ರೀ ಫೈವ್ ಎರಡು ರೂಮ್ ಇದು ಒಂದು ರೂಮಲ್ಲಿ ಅವರು ಮಲೇವ್ರು ಒಂದು ರೂಮಲ್ಲಿ ಡಿಸ್ಕಸ್ ಆ ರೂಮ್ ಹೋಗಿ ಅದೇ ರೂಮ್ ತೊಗೊಂಡು ನಾನು ಹೋಗಿ ಫ್ರೆಶ್ ಆಗಿ ಸ್ನಾನ ಮಾಡಿ ಹತ್ತು ನಿಮಿಷ ಸೋಫಾ ಮೇಲೆ ಕೂತ್ಕೊಂಡು ಧ್ಯಾನ ಮಾಡಿದೆ ಅವತ್ತು ಆ ರೂಮ್ ಆಲ್ಟ್ ಆಗಬೇಕು ಅಂತ ಓದೋದು ನನಗೆ ಅದು ದೇವಸ್ಥಾನ ಫೀಲ್ ಮಾಡೋದು ಬಿಟ್ಟು ನಿನ್ನೆ ನಾನು ಯಾಕೆ ಸಮಾಧಾನ ಆಗಿಲ್ಲ ನಮಸ್ಕಾರ ಆಗ್ಬಿಟ್ಟು ಕೆಳಬಂದು ಕೌಂಟರ್ ರೂಮ್ ಚೇಂಜ್ ಮಾಡಿಕೊಂಡೆ ನನಗೇನೋ ಒಂದು ಸಮಾಧಾನ ಆಯಿತು ಇಷ್ಟು ಸಾರಿ ಕಸು ಮಾಡೋರೇ ಅಂತ ಆಮೇಲೆ ಅದನ್ನು ನಾನು ಎಂಚ್ಕೊಂಡು ಇವತ್ತು ಅದಕ್ಕೆ ನಾಳೆ ಬೆಳಿಗ್ಗೆ ನಾನು ಇಷ್ಟು ಪ್ರಿಯ ರೀಸ್ಗಿಂತ ಮುಂಚೆ ಪ್ರಯೋಗರಾಜ್ಗೆ ಹೋಗ್ಬಿಟ್ಟು ನಾಳೆ ನದಿಯಲ್ಲಿ ಸ್ನಾನ ಮಾಡಿಕೊಂಡು ನಾನು ಗುರುಗಳ ಆತ್ಮಶಾಂತಿ ಸದಾ ನಮ್ಮನ್ನು ಆಶೀರ್ವಾದಿಸಲಿ ನಮ್ಮನ್ನು ಯಾರು ಯಾವಾಗಲೂ ನನ್ನ ಹಿಂದೆ ನನಗೆ ಯಾವಾಗಲೂ ಒಳ್ಳೆಯ ಉತ್ತಮವಾದ ಬಯಸಿದ್ರು ನನ್ನ ಮಗನ ಕಾಟ ಅಷ್ಟೇ ಪ್ರೀತಿತ್ತು ಅವ್ರಿಗೆ ಆಶೀರ್ವಾದ ಕೊಡಲಿ ಅಂತ ನಾಳೆ ಬೆಳಿಗ್ಗೆ ಅನೌನ್ ಗಂಟೆಗೆ ಹೋಗಿ ನಾಳೆ ಸಂಜೆ ಈ ಈ ಟೈಮ್ಗೆ ಪ್ರೇವ್ರ ಸ್ನಾನ ಮಾಡ್ಕೊಂಡು ನಾಡೋದು ಇಟ್ಟ ಬರ್ತೀನಿ ನನಗೆ ಸುಮಾರು ನನಗೇನು ಥೇಟ್ರುಗಳು ಬೇಕು ಎಲ್ಲ ತೇಟ್ರುಗಳು ಚೆನ್ನಾಗಿ ಸಿಕ್ಕಿದೆ ಒಳ್ಳೆ ಒಳ್ಳೆ ಥಿಯೇಟ್ರ್ ಇದೆ ಜನಗಳು ತೇಟ್ರಿಗೆ ಬಂದು ಸಿನಿಮಾ ನೋಡಿ ಆಶೀರ್ವಾದ ಮಾಡಿ ನಿಮಗೆಲ್ಲ ಮನಸ್ಸಿಗೆ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ ನಿಮ್ಗೆ ಇಷ್ಟ ಆದರೆ ನೂರಾರು ಜನ ಕೇಳಿ ತುಂಬ ಚೆನ್ನಾಗಿ ಯಾರು ಒಬ್ಬರಾರು ಸಿನಿಮಾ ಸುಮಾರು ಅಂತ ಹೇಳಕ್ಕೆ ಸಾಧ್ಯನೇ ಇಲ್ಲ ಯಾಕೆಂದರೆ ನಾನು ಹತ್ತು ಬಾರಿ ಹನ್ನೊಂದು ಬಾರಿ ನೋಡಿ ನೋಡಿ ನನಗೆ ಮನಸ್ಸು ನಾಟುತ್ತೆ ಆ ಕಥೆ ಆಗಿದೆ ಇಂಥ ಕತೆ ಮಾಡೋಕ್ಕೆ ನನಗೆ ಅದೃಷ್ಟವಂತೆ ನಿಜವಾಗ್ಲೂ ಈ ಥರ ಒಳ್ಳೊಳ್ಳೆ ಕಥೆಗಳು ಬರೀತಾರಮ್ಮ ಕನ್ನಡ ಚಿತ್ರಕ್ಕೆ ಯಾರು ಕೇಳಿದ್ರು ದಯವಿಟ್ಟು ಕೊಡು ನಿನ್ನ ಒಳ್ಳೆಯ ಕತೆ ಅದ್ಭುತವಾಗಿದೆ ಇವತ್ತು ಯಾರು ಸಿನಿಮಾಗಳು ನೋಡಿ ಸಿನಿಮಾಗಳು ಕತೆಗಳು ಇದು ಮಾಡ್ತದೆ ಈ ಕಥೆ ಮಾಡಿದೆ ನೀನು ಇನ್ನೂ ಇನ್ನೂ ಹೆಚ್ಚು ಬೆಳೀಲಿ ಅಂತ ಹೇಳ್ತಾ ಇವತ್ತು ಈ ದಿನ ನಿಮ್ಮೆಲ್ಲ ಸಹಕರಿಸ್ತಿ ನಿಮ್ಮೆಲ್ಲರಿಗೂ ಸದಾ ನಮ್ಮನ್ನು ಸದಾ ಐವತ್ತು ಚಿತ್ರ ಬೆಂಗೊಳಿಸ್ಕೊ ಬಂದಿದ್ದೀರಾ ನಾನೇನೇ ಮಾಡೋ ನಮ್ಮ ಚಿತ್ರಂಗ ಚಿತ್ರೋದ್ಯಮದಲ್ಲಿ ನೀವೆಲ್ಲ ಪತ್ರಕ ಮತ್ತಿರು ಮಾಧ್ಯಮಿತರು ಎಲ್ಲ ಸ್ನೇಹಿತರು ನಮ್ಮನ್ನು ಆತ್ಮೀಯವಾಗಿ ನಾನು ಈ ಮಟ್ಟಿಗೆ ಬೆಳೆದಿದ್ದೀರಾ ನಿಮ್ಮೆಲ್ಲರೂ ಪ್ರೋತ್ಸಾಹ ಇದೇ ತರ ಇರಲಿ इपत की जन जनक निशीर्वाद बनेती